ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದ್ಬಿಟ್ಟು ಕೆಮ್ಲುಗೆ ನಾಟಿ ಔಷಧಿ ಮನೆ ಮದ್ದು ಯಾವ ಥರ ಮಾಡೋದು, ಏನೇನು ಇದಕ್ಕೆ ಗಿಡಮೂಲಿಕೆಗಳು ಬೇಕು ಹೇಳ್ಕೊಂಡ್ ಕೊಡ್ತೀನಿ ಬನ್ನಿ. ಫಸ್ಟು ಒಂದು ಪಾತ್ರೆ ತಗೊಂಬಿಟ್ಟು ಗ್ಯಾಸ್ ಹಚ್ಬೇಕು. ಫಸ್ಟು ಗ್ಯಾಸ್ ಹಚ್ಬಿಟ್ಟು 2 ಲೋಟ ನೀರು ಹಾಕ್ಬೇಕು ಪಾತ್ರೆಗೆ. 2 ಲೋಟ ನೀರು ಹಾಕಾದ್ಮೇಲೆ ಅದು ಕುದೀತಾ ಇರ್ತದೆ. ಅಷ್ಟೊತ್ತಲ್ಲಿ ಇಲ್ಲಿ ಗಿಡಮೂಲಿಕೆಗಳು ಹೇಳ್ಕೊಂಡ್ ಕೊಡ್ತೀನಿ ಬನ್ನಿ. ಇದು ಗಿಡಮೂಲಿಕೆಗಳು ಯಾವ್ಯಾವ ಬೇಕು ಕಷಾಯಕ್ಕೆ ಅಂತ ಹೇಳ್ತೀನಿ ನೋಡ್ರಿ ಇವಾಗ. ಇದು ವಿಳೆದೆಲೆ, ಇದು ಸಿಹಿ ತುಳಸಿ ಸೊಪ್ಪು, ದೊಡ್ಡಪತ್ರೆ, ಇದು ದೊಡ್ಡಪತ್ರೆ ಒಂದು 4-5 ಎಲೆ ಹಾಕ್ಬೇಕು. ಆಮೇಲೆ ಕುಪ್ಪೆ ಸೊಪ್ಪು ಸ್ವಲ್ಪ, ಅದಾದ್ಮೇಲೆ ಶುಂಠಿ, ಬೆಲ್ಲ, ಉಪ್ಪು, ಮೆಣಸು, ಇವನ್ನೆಲ್ಲ ಕುದೀತಿರೋ ನೀರೊಳಗೆ ಇವಾಗ ಹಾಕ್ಬೇಕು. ಇವಾಗ ಹಾಕೊಂಡ್ ಬನ್ನಿ ಒಂದೊಂದೇ. ಫಸ್ಟ್ ನಾನು ವಿಳೆದೆಲೆ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಕುಪ್ಪೆ ಸೊಪ್ಪು, ದೊಡ್ಡ ಪಾತ್ರೆ ಹಾಕ್ತಿದ್ದೀನಿ ನೋಡ್ರಿ. ಇದು ಸಿಹಿ ತುಳಸಿ ಸೊಪ್ಪು ಮತ್ತೆ ವಿಳೆದೆಲೆ ಎರಡು ಮಿಕ್ಸ್ ಇರೋದು ಹಾಕ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ತಾ ಇದ್ದೀನಿ ನೋಡ್ರಿ. ಉಪ್ಪು ನಮ್ಗೆ ಎಷ್ಟು ಬೇಕೋ ಉಪ್ಪು ಸ್ವಲ್ಪ ಹಾಕಬೇಕು ರುಚಿಗೆ ತಕ್ಕಂತೆ. ಬೆಲ್ಲ ಹಾಕ್ತಾ ಇದೀನಿ ನೋಡ್ರಿ. ಶುಂಠಿ, ಒಂದ್ 3 ಮೆಣಸು. ನೋಡ್ರಿ ಯಾವ ರೀತಿ ಕುದೀತೈತಿ ಅಂತ ಅದು. ಈ ತರ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ತಿರ್ಗಿಸ್ಬೇಕು ಇದನ್ನ ಸ್ವಲ್ಪ ಚೆನ್ನಾಗಿ ಕುದಿ ಬರ್ಬೇಕು. ಇದು ಹಸ್ರು ಕಲರ್ ಗಂಟ ಬರೋ ಗಂಟ ಚೆನ್ನಾಗಿ ಇದ್ರ ಗಿಡಮೂಲಿಕೆಯಲ್ಲಿ ಇರೋ ಅಂತ ಎಲ್ಲ ರಸ ಎಲ್ಲ ಬರ್ಬೇಕು ಈಚೆಗೆ. ಆ ತರ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಎಲ್ಲ ಕಷಾಯ ಎಲ್ಲ ಬೆಂದೈತೆ. ಒಂದ್ ಲೋಟದೊಳಗೆ ಉಯ್ಕತಾ ಇದೀನಿ ನೋಡ್ರಿ ಇವಾಗೆಲ್ಲ. 2 ಲೋಟ ನೀರ್ ಹಾಕ್ದ್ರೆ ಒಂದ್ ಲೋಟ ಅಷ್ಟೇ ಕಷಾಯ ಆಗೋದು. ಕಷಾಯ ರೆಡಿ ಆಗೈತಿ, ಇವಾಗ ಕುಡಿಯೋಣ. ಇದು ಯಾವುದೇ ತರ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ನಮ್ಮ ಹಿರೀಕರು, ನಮ್ಮ ಅಜ್ಜಿ ತಾತವರು ಅವರು ಆವಾಗಿಂದನೂ ಕೆಮ್ಮಿಗೆ ಇದೇ ತರ ಕಷಾಯ ಕುಡಿತಿರೋದು. ಯಾರಿಗೂ ಏನೇ ಸೈಡ್ ಎಫೆಕ್ಟ್ ಆಗಲ್ಲ. ಆದ್ರೆ ಒಂದ್ ಲೂಸ್ ಮೋಷನ್ ಒಂದ್ ಚೂರು ಆಯ್ತದಷ್ಟೇ, ಜಾಸ್ತಿ ಕುಡಿದ್ರೆ. ಸ್ವಲ್ಪ ಸ್ವಲ್ಪ ಕುಡಿಬೇಕಷ್ಟೇ. ಯಾವುದೇ ಜಾಸ್ತಿ ಕೆಮ್ಮಲು, ಕಫ, ಗಂಟ್ಲು ಕಡ್ತ ಯಾವ ತರ ಏನೇ ಕೆಮ್ಮಲಿದ್ರು ಬೇಗ ಮೇಲಾಯ್ತದೆ. ಒಂದ್ 2 ಸತಿ ಕುಡಿದ್ರೆ ಸಾಕು. ಕುಡಿಯೋಣ ಬನ್ನಿ ಇವಾಗ.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಮುಂದೆ ಹೆಚ್ಚಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.